ವಿಕ್ಷ ರೈವನ ಕನ್ನಡ ನೀವು ಹಾವೇರಿ ನಾನ ಬೀರೇಶ್ ಪೂಜಾ ಹಾವೇರಿ ಮೆಡಿಕಲ್ ಕಾಲೇಜ್ ಬಗ್ಗೆ ಸಂತೋಷ್ ಪಾಟೀಲ್ ಅವರು ಹೇಳಿದ್ದೇನೆ ಒಮ್ಮೆ ನೋಡಿ ಪಾಟೀಲ್ ಆತ್ಮೀಯರೆ ಇವತ್ತು ಹಾವೇರಿ ಜಿಲ್ಲೆ ಈ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರಗಳಲ್ಲಿ ಬರುವಂಥ ಸನ್ನಿಶ್ ಹಾವೇರಿಯ ವೈದ್ಯಕೀಯ ಕಾಲೇಜ್ ಉದ್ಘಾಟನೆ ಸಮಾರಂಭ ಬಹುಶಃ ಇವತ್ತಿನ ದಿನ ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳು ಆಧುನಿಕ ಭಗೀರಥ ಹಾಗೂ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರದ ಗೌರವಾನ್ವಿತ ಸಂಸದರಾದಂಥ ಬಸವರಾಜ ಬೊಮ್ಮಾಯಿ ಅವರನ್ನ ನಾವೆಲ್ಲ ನೆನೆಸ್ಬೇಕು ಅವರ ಕನಸಿನ ಕೂಸಾದ ಹಾವೇರಿಯ ವೈದ್ಯಕೀಯ ಕಾಲೇಜು ಮತ್ತು ಮೆಗಾಡೇರಿ ಈ ಥರದ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಅವರು ಮುಖ್ಯಮಂತ್ರಿ ಇದ್ದಾಗ ಅವರ ಕನಸುಗಳನ್ನು ಕಂಡಿದ್ರು ಬಹುಶಃ ಅವರು ಮುಖ್ಯಮಂತ್ರಿ ಇರದೆ ಸರಿ ಯಾರು ಇದ್ದಿದ್ರೆ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ವೀಕ್ಷಣ ಅಂದ್ರೆ ವೈದ್ಯಕೀಯ ಕಾಲೇಜಿನ ಉದ್ಘಾಟನೆ ಕ್ಷಣ ಬರ್ತಿರ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ ಸ್ವಾತಂತ್ರ್ಯ ಬಂದ ನಂತರ ಹಾವೇರಿ ಜಿಲ್ಲೆ ಆದ ನಂತರವೂ ಕೂಡ ವೈದ್ಯಕೀಯ ಕಾಲೇಜು ಡೆವಲಪ್ಮೆಂಟ್ ಬಾಯ್ಸ್ ಸಾಕಷ್ಟು ಿರುವುದಂಥ ಕ್ಷೇತ್ರವನ್ನು ತಾವು ಮುಖ್ಯಮಂತ್ರಿ ಆದಂಥ ಅವಧಿಯಲ್ಲಿ ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥವರು ಸನ್ಮಾನ ಹೊಸ ಬಹುಶಃ ಈ ರಾಜಕೀಯ ಇತಿಹಾಸದಲ್ಲಿ ನಮ್ಮ ನಾಡಿನಲ್ಲಿ ನಮ್ಮ ಇದೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ನಿಕಟಪೂರ್ವ ಮುಖ್ಯಮಂತ್ರಿಗಳು ತಂದೆ ಆದಂಥ ಚಾಪಲ್ ಅವರು ನೀರಾವರಿ ಮಂತ್ರಿಗಳಿದ್ದಾಗೆ ಬಹುತೇಕ ಹಾವೇರಿ ಜಿಲ್ಲೆಯ ಎಲ್ಲ ಭಾಗಗಳಿಗೆ ನೀರು ತಗೊಂಡು ಬರುವಂಥ ಅಪ್ಪರ್ತುಂಗ ಮೇಲ್ದಾಣಿ ಯೋಜನೆಯನ್ನು ಸಮರ್ಪಕವಾಗಿ ನೀರನ್ನು ಕೊಡಿಸುವಂಥ ಕೆಲಸ ಅವರ ಅವಧಿಯಲ್ಲಿ ಹೆಚ್ಚು ನಡೀತಾ ಅಂತ ಹೇಳಿದರೆ ತಪ್ಪಾಗ ಅಂತ ಬರನಾಡಿನ ನೀರನ್ನು ತಾಂಡು ಹೋಗಿ ಅವರು ಹೊಲಕ್ಕೆ ನೀರನ್ನು ಕೊಟ್ಟಂಥ ಏಕೈಕ ಜನನಾಯಕ ಯಾರೇ ಅದು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಅಂತ ಹೇಳಿದರೆ ತಪ್ಪಾಗಲಿ ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳ ಒಟ್ಟಿಗೆ ಹಾವೇರಿ ಜಿಲ್ಲೆಗೆ ವೈದ್ಯಕೀಯ ಕಾಲೇಜನ್ನು ಕೊಟ್ಟು ಆ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಹಾವೇರಿ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಶಾಸಕರು ನಮ್ಮ ಕೃಷಿ ಮಂತ್ರಿಗಳಾದಂಥ ಮಾಜಿ ಕೃಷಿ ಮಂತ್ರಿಗಳಾದಂಥ ಸನ್ಮಾನ್ಯ ಬಿ ಸಿ ಪಾಟೀಲ್ ಮಂತ್ರಿ ಇದ್ದರು ಯಾರೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬೇಕು ನಮಗೆ ಬೇಕು ಅಂದಾದ ಜಿಲ್ಲಾ ಕೇಂದ್ರ ಅಭಿವೃದ್ಧಿಯಾಗಿ ಹಾಗಾದರೆ ತಾಲೂಕ್ ಕೇಂದ್ರಗಳು ಅಭಿವೃದ್ಧಿ ಆಗ್ತವೆ ಅನ್ನೋ ದೆಸೆಯಲ್ಲಿ ಎಲ್ಲರೂ ಅವರಿಗೆ ಒಂದು ಸಹಕಾರ ಆ ಸರ್ಕಾರದ ಪ್ರತಿಫಲವೂ ಇವತ್ತದು ಉದ್ಘಾಟನೆಗೆ ಸಜ್ಜಾಗಿ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಡೆಪ್ಟಿ ಸ್ಪೀಕರನ್ನು ಅದು ಎಲ್ಲ ಶಾಸಕರನ್ನು ನಾನು ಶುಭಾಶಯ ತಿಳಿಸ್ತೇನೆ ಯಾಕಂದರೆ ಜಿಲ್ಲಾ ಅಭಿವೃದ್ಧಿ ವಿಷಯದಲ್ಲಿ ಯಾವುದೇ ತಾರತಮ್ಯ ಮಾಡದೇನೆ ಬೊಮ್ಮಾಯಿಯವರು ಮಾಡಸವನ್ನು ಅತಿ ಹೆಚ್ಚು ಒತ್ತು ಕೊಟ್ಟು ಅದನ್ನ ಇವತ್ತು ಉದ್ಘಾಟನೆಗೆ ಸಹಕಾರಗೊಳಿಸಿದ್ರೆ ತಮಗೂ ಎಲ್ಲ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಹಾವೇರಿ ಜಿಲ್ಲೆಯ ಅಭಿವೃದ್ಧಿ ಪರವ ಹೀಗೆ ಮುಂದುವರಲಿ ಜನರಿಗೆ ಜನಸಾಮಾನ್ಯರಿಗೆ ಎಲ್ಲ ಸವಲತ್ತು ಸಿಗುವಂಥ ಆಗಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಹೆಚ್ಚಾಗ್ತಿರೋದ್ರಿಂದ ರಾಣೇಗ್ರ ನಮ್ಮ ತಾಲೂಕು ಆಸ್ಪತ್ರೆ ಸುಸಜ್ಜಿತ ಆಸ್ಪತ್ರೆ ಇದ್ದು ಆಕ್ಸಿಜನ್ ಎಲ್ಲ ಸವಲತ್ತುಗಳನ್ನು ಮಾಡಬಹುದು ಒಳ್ಳೆಯ ವೈದ್ಯರು ಕೂಡ ಇಲ್ಲಿರೋದ್ರಿಂದ ನಾನು ಯಾರೋ ಒಬ್ರು ಕಾರ್ಡಿಯಾಕ್ ಸ್ಪೆಷಲಿ ಹಾರ್ಟ್ ಸ್ಪೆಷಾಲಿಸ್ಟನ್ನು ಕೊಟ್ಟು ಇಲ್ಲಿ ನೀವು ತುರ್ತು ಹಾರ್ಟ್ಗೆ ಚಿಕಿತ್ಸಾ ಕಟ್ಟ ಏನು ಕ್ರೂಷಿಯಲ್ ಥರ್ಟಿ ಮಿನಿಟ್ಸ್ ಇದೆ ಅದನ್ನ ಅಡ್ರೆಸ್ ಮಾಡುವಂತೆ ಆಗ್ಲಿ ಯಾಕಂದ್ರೆ ನನಗೆ ದಾವಣಗೆರೆನೂ ಮಿನಿಮಮ್ ಫಾರ್ಟಿ ಮಿನಿಟ್ಸ್ ಬೇಕು ಇಲ್ಲಿಂದ ದಾವಣಗೆರೆ ಮುಟ್ಟಕ್ಕೆ ಹಾವೇರಿ ಅಥವಾ ಹುಬ್ಳಿ ಮುಟ್ಟಕ್ಕೆ ಹಾವೇರಿಗೆ ಅರ್ಧ ಮೇಲೆ ಬೇಕು ಹುಬ್ಬಳ್ಳಿ ಮುಟ್ಟಕ್ಕೆ ಒಂದು ಬೇಕು ಹೀಗಿರೋದ್ರಿಂದ ಒಂದು ತುರ್ತು ಚಿಕಿತ್ಸಾ ಘಟಕ ಹೃದಯಾಘಾತಕ್ಕೆ ಇಲ್ಲಿ ರಾಣೆ ಮಂದ್ರಲ್ಲಿ ಆಗ್ಲಿ ಅಂತ ಹೇಳಿ ಮುಖಾಂತರ ತಂದು ಒತ್ತಾಯ ಮಾಡ್ತಾನೆ ಯಾಕಂದ್ರೆ ಇತ್ತೀಚಿನ ದಿನಮಾಧ ಸಾಕಷ್ಟು ಯುವಕರಿಗೆ ಹೃದಯಾಘಾತದಿಂದ ಈ ಈ ತಿಂಗಳಲ್ಲಿ ಸಾಕಷ್ಟು ಜನ ಹಸು ನೀಡಿ ಅಂತ ನಮ್ಮನ್ನು ಕಣ್ಮುಂದೆ ಇದ್ದಂಥ ಉದಾಹರಣೆಗಳಿದ್ದಾವೆ ಆ ದೆಸೆಯಲ್ಲಿ ಜಿಲ್ಲಾ ಮಂತ್ರಿಗಳು ಶಾಸಕರು ಮತ್ತು ಸರ್ಕಾರ ಹೆಜ್ಜೆ ಇಡುತ್ತೆ ಅಂತ ನನಗೆ ವಿಶ್ವಾಸ ಇದೆ ಧನ್ಯವಾದಗಳು